High court ಸೂಚನೆಯಂತೆ ಜಂಟಿ ಸರ್ವೆ ಮಾಡಲಾಗಿದೆ. ಸರ್ವೆ ನಂಬರ್ ಒಂದು ಹಾಗೂ ಎರಡರ ಜಂಟಿ ಸರ್ವೆ ನಡೆಸಲಾಗಿದ್ದು, ಫಿರ್ಯಾದುದಾರರಿಗೆ ನೋಟಿಸ್ ನೀಡಿ ಸರ್ವೆ ಮಾಡಲಾಗಿದೆ ಎಂದು ಕೋಲಾರ ಜಿಲ್ಲಾಧಿಕಾರಿ ಡಾಕ್ಟರ್ ರವಿ ಹೇಳಿದರು. ಹೊರಭಾಗದ ಕಂದಾಯ ಗ್ರಾಮದ ಗುರುತು ಮಾಡಲಾಗಿದೆ. ರೋವರ್ ಜೊತೆ ಚೈನ್ ಬಳಸಿ ಏಕಕಾಲದಲ್ಲಿ ಸರ್ವೆ ಮಾಡಲಾಗಿದೆ ಎಂದು ಅವರು ಹೇಳಿದರು. ಅರಣ್ಯ ಇಲಾಖೆಯ ಗಡಿ ಗುರುತಿಸುವ ಕೆಲಸ ಜಂಟಿಯಾಗಿ ಮಾಡಲಾಗಿದೆ. ನಾಲ್ಕು ತಂಡಗಳಿಂದ ಸರ್ವೆ ಮಾಡಿ ಸರ್ವೆ ನಂಬರ್ ಜಮೀನು ಸೆರೆ ಹಿಡಿಯಲಾಗಿದೆ. ಅರಣ್ಯ ಇಲಾಖೆಯ ಗಂಟರ್ಸ್ ಚೈನ್ ಮಾಪನ ನೂರು ಲಿಂಕ್ ಅರವತ್ತಾರು ಅಡಿ, ಕಂದಾಯ ಇಲಾಖೆಯ ಚೈನ್ನಲ್ಲಿ ಐವತ್ತು ಲಿಂಕ್ಸ್ ಮೂವತ್ತು ಅಡಿಯಾಗಿದೆ. ಸರ್ವೆ ನಂಬರ್ ಒಂದರಲ್ಲಿ ಮುನ್ನೂರ ಹದಿನೈದು ಎಕರೆ ಹಾಗೂ ಸರ್ವೆ ನಂಬರ್ ಎರಡರಲ್ಲಿ ನೂರ ಹದಿಮೂರು ಎಕರೆ ಗುರುತಿಸಲು ನೋಟಿಫಿಕೇಶನ್ ಇದೆ ಎಂದು ಜಿಲ್ಲಾಧಿಕಾರಿಗಳು ಹೇಳಿದರು.
ಸೊ ನಿನ್ನೆಯಿಂದನೂ ಅಥವಾ ಮೊದಲಿಂದನೂ ಎರಡು ಇಶ್ಯೂ ಮಾತ್ರ ಇಲ್ಲಿ ಎದ್ದು ಕೇಳಿಸ್ ಕೇಳ್ತಾ ಇರೋದು. ಒಂದು ಏನು ಅಂತಂದರೆ, ನಾವು ಯೂಸ್ ಮಾಡ್ತಾ ಇರೋ ಚೇನ್ ಬಗ್ಗೆ, ಅದ್ರ ಬಗ್ಗೆ ಗೊಂದಲ ಇರೋದು. ಎರಡನೇದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬಗ್ಗೆ ಗೊಂದಲ ಇರೋದು. ಸೊ ಎರಡನ್ನ ನಾನು ಕ್ಲಾರಿಫೈ ಮಾಡಿದ್ರೆ ಉಳಿದಿದ್ದೆಲ್ಲ ಡಿ ಸಿ ಸರ್ ಹೇಳಿದ್ದಾರೆ. So first Gunter's chain. So Gunter's chain all over India, not only in Karnataka, ಬರೀ ಕರ್ನಾಟಕದಲ್ಲ, ಇಂಡಿಯಾದಲ್ಲಿ ಬ್ರಿಟಿಷ್ ಕಾಲದಿಂದನೂ ಗುಂಟರ್ಸ್ ಚೈನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಯಾವ ಚೈನ್ ಯೂಸ್ ಮಾಡಿದ್ರೂ ಅಳತೆ ಎಷ್ಟಿರಬೇಕು ಅಷ್ಟು ಇದ್ದೇ ಇರುತ್ತೆ. ಸೊ ಅದರಲ್ಲಿ ತಕರಾರು ಎತ್ತೋದಂಥದ್ದು ಮಾತೇ ಇಲ್ಲ. ಸೊ ಈ ತಕರಾರು ಮೊದಲು ಎರಡು ಸಾವಿರದ ಹತ್ತರಲ್ಲಿ, ಎರಡು ಸಾವಿರದ ಹದಿಮೂರಲ್ಲಿ ಎತ್ತಿದ್ರು ಈ ಈ ವಿಷಯವನ್ನು. ಸೊ ಈ ವಿಷಯ ಬಗ್ಗೆ ಕ್ಲಾರಿಫಿಕೇಷನ್ ಗೌರ್ಮೆಂಟ್ ಕೊಟ್ಟಿದೆ, ಯಾವ ರೀತಿ ನಾವು ಚೈನ್ಸ್ನ ಯೂಸ್ ಮಾಡಬೇಕು, ಗುಂಟರ್ಸ್ ಚೈನಲ್ಲೇ ನೀವು ಸರ್ವೆಯನ್ನು ಮಾಡ್ತಕ್ಕದ್ದು, ಅದರಲ್ಲಿ ಯಾವುದೇ ಎರರ್ಸ್ ಇಲ್ಲ ಅಂತ ಕೊಟ್ಟಿದೆ. ಪ್ರಿನ್ಸಿಪಲ್ ಸೆಕ್ರೆಟ್ರಿ ಫಾರೆಸ್ಟು, ಈ ಭೂ ದಾಖಲೆ ಕ ಸೆಕ್ರೆಟ್ರಿಗೂ ಬರೆದಿದ್ದಾರೆ. ಸೊ ಅವರು ರೆವೆನ್ಯೂ ಅವ್ರಿಗೂ ಬರೆದಿದ್ದಾರೆ. ಸೊ ಗುಂಟರ್ಸ್ ಚೈನಲ್ಲಿ ಯಾವ ಯಾವುದೇ ಅಳತೆ ಮಾಡಿದ್ರೂ ಎಲ್ಲೂ ತಪ್ಪಾಗೋದಿಲ್ಲ.
ತಾಂತ್ರಿಕ ವರದಿ ನೀಡಬೇಕಿದೆ. ಫಿರ್ಯಾದುದಾರರು ಕೆಲ ಮಾಹಿತಿ ಕೇಳಿದ್ದಾರೆ, ಅದರ ಮಾಹಿತಿ ಇನ್ನೂ ಪಡೆಯಬೇಕಿದೆ. ಜನವರಿ ಮೂವತ್ತರೊಳಗೆ ಹೈಕೋರ್ಟ್ಗೆ ವರದಿ ಸಲ್ಲಿಸುವುದಾಗಿ ಜಿಲ್ಲಾಧಿಕಾರಿಗಳು ಹೇಳಿದರು. ಸಾವಿರದ ಒಂಬೈನೂರ ಮೂವತ್ನಾಲ್ಕರ ಸರ್ಕಾರಿ ನೋಟಿಫಿಕೇಶನ್ ಹಾಗೂ ಸಾವಿರದ ಒಂಬೈನೂರ ನಲವತ್ನಾಲ್ಕರ ಗೆಜೆಟ್ ಬಿಟ್ಟು ಅರಣ್ಯ ಇಲಾಖೆಯವರು ಯಾವುದೇ ದಾಖಲೆ ನೀಡಿಲ್ಲ. ಮೇಲ್ನೋಟಕ್ಕೆ ಏನು ಕಂಡು ಬಂದಿಲ್ಲ ಎಂದು ನಮ್ಮ ಸರ್ವೆ ಕಾರ್ಯ ಮುಗಿದಿದೆ ಎಂದು ಜಿಲ್ಲಾಧಿಕಾರಿಗಳು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಹೊಸಹುಡ್ಯ ಗ್ರಾಮದ ಬಳಿ ಹೇಳಿದ್ರು. Rafiulla, C T V news, Srinivasapura.